Hi friends, very good morning. Once again welcome back my YouTube channel. ನನ್ನ ದಿನಚರಿ 4:30ಗೆ ಸ್ಟಾರ್ಟ್ ಆಯಿತು.
Friends, very good morning, once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back. ಬೆಳಗ್ಗೆ ಬೆಳಗ್ಗೆ ವಿಡಿಯೋ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಹೇಗೋಗುತ್ತೆ ಏನು ಎತ್ತ ಎನಿ ಐಡಿಯಾಸ್ ಏನೂ ಇಲ್ಲ. ಸೊ 4:30ಗೆದ್ದು ಬಾಗಿಲು ತೊಳೆದು ರಂಗೋಲೆ ಹಾಕಿ 1 ಅವರ್ ವಾಕ್ ಹೋಗಿ ಬಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ವಾಶ್ ಮಾಡಿ ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿರೋಂಥದ್ದು. ಇವತ್ತಿನ ರಂಗೋಲೆ ಸಿಂಪಲಾಗಿ ಹಾಕಿದ್ದೀನಿ, ನಿಮಗೆ ಕಾಣಿಸ್ತಾ? ಸೊ ವೆದರ್ ಮಾತ್ರ ಚಿಲ್ಡಾಗಿದೆ. ಪೋರ್ಟಿಕೋ ಎಲ್ಲ ಕ್ಲೀನಾಗಿದೆ. ಎಲ್ಲ ಕ್ಲೀನ್ ಮಾಡಿ ಮಕ್ಕಳಿಗೆ ಸ್ಕೂಲಿದೆ. ಸೊ ವಾಕಿಂದ ಬಂದ ತಕ್ಷಣ ಹಾಲು ಕಾಯೋಕ್ಕಿಟ್ಟು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನು ಮಾಡೋಣ ಅಂತ ಅಂದ್ಕೊಂಡೆ. ಸಡನ್ನಾಗಿ ಆಲ್ ಆಫ್ ಎ ಸಡನ್ ಏನು ಮಾಡೋದು ಏನು ಮಾಡೋದು ಅಂತ ಅನಿಸ್ಬಿಡುತ್ತೆ. ಸೊ ಗೋಧಿ ದೋಸೆ ಮಾಡೋಣ ಅಂತ ಗೋಧಿ ರವೆ ಹಾಕಿ ಕಲಸಿಟ್ಟಿದ್ದೀನಿ. ಅದು ಸ್ವಲ್ಪ ಮೈ ಕೊಡಬೇಕು, ಸ್ವಲ್ಪ ಗಂಟು ಗಂಟು ಥರ ಆದಂಗಿದೆ, ಅದನ್ನೆಲ್ಲ ನೀಟಾಗಿ ಕಲಿಸ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ರುಬ್ಬಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಶ್ರೂಮ್ ಇತ್ತು, ಮಶ್ರೂಮ್ ಗ್ರೇವಿ ಮಾಡೋಣ ಅಂತ. ನಾನು ಹಳೆ ವ್ಲಾಗಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ ಮಶ್ರೂಮ್ ಗ್ರೇವಿ ಹೇಗೆ ಮಾಡೋದು ಅಂತ ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಬೇಕಿದ್ರೆ ಚೆಕ್ ಮಾಡಿ. ಜೊತೆಗೆ ಹೆಸ್ರು ಕಾಳು ಹುಸ್ಲಿ, ಹೆಸ್ರು ಕಾಳನ್ನ ಬೇಯಿಸಿರೋಂಥದ್ದು ಒಂದೇ ಒಂದು ವಿಷಲ್ ಹಾಕ್ಸಿದ್ದೀನಿ. ಇದು ಹುಸ್ಲಿ ಮಾಡಬೇಕು. ಸೊ ಕೆಲಸ ಅಡುಗೆ ಮನೆ ಹಿಂಗಿದೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತೀನಿ. ಸ್ಟೇಟ್ಯೂನ್. ಮಾತಾಡ್ತಿದ್ರೆ ಮಾತಾಡ್ತಾ ಇರ್ತೀನಿ, ಏನೇನು ಮಾಡ್ತೀನಿ ಬನ್ನಿ ತೋರಿಸ್ತೀನಿ.
ನಾನು ಎಲ್ಲ ಕೆಲಸ ಮುಗಿಸಿ ವಾಕ್ ಹೋಗಿ ವಾಕಿಂದ ಬಂದ ಮೇಲೆ ತಿಂಡಿಗೆ ಪ್ರಿಪೇರ್ ಮಾಡೋಣ ಅಂತ ಹಾಲು ಕಾಯಕ್ಕಿಟ್ಟು ನನ್ನ ಮಗಳು ನನಗೆ ಕಿಚನಲ್ಲಿ ಸ್ವಲ್ಪ ಹೊತ್ತು, ಅಂದರೆ ಅವಳು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಹೆಲ್ಪ್ ಮಾಡಿಕೊಡ್ತಾಳೆ. ಬೆಳ್ಳುಳ್ಳಿ ಬಿಡಿಸೋದು, ಶುಂಠಿ ಬಿಡಿಸೋದು, ಅದನ್ನೆಲ್ಲ ಪಾಪ ಈರುಳ್ಳಿ ಸಿಪ್ಪೆ ಬಿಡಿಸೋದು ಎಲ್ಲ ಮಾಡ್ತಿತ್ತು. ನಾನು ಜೊತೆಗೆ ಗೋಧಿ ದೋಸೆ ಕಲಸೋಣ ಅಂತ ಕಲಸಿಟ್ಟೆ. ಗೋಧಿ ದೋಸೆಗೆ ಕಾಂಬಿನೇಷನ್ ಆಗಿ ಮಶ್ರೂಮ್ ಇತ್ತು. ಸೊ ಮಶ್ರೂಮ್ ಗ್ರೇವಿ ಮಾಡೋಣ ಅಂತ, ಇವತ್ತು ಹೆಸರು ಕಾಳು ಉಸ್ಲಿ ಮಾಡೋಣ ಅಂತ ಹೆಸರು ಕಾಳನ್ನು ಕೂಡ ಬೇಯಿಸಿಟ್ಟಿದ್ದೀನಿ. ಮಸಾಲೆ ಏನೇನು ಬೇಕು ಎಲ್ಲನೂ ರುಬ್ಕೊಂಡು ಈರುಳ್ಳಿ ಟೊಮೆಟೊ ಎಲ್ಲನೂ ಒಗ್ಗರಣೆಗೆ ಹಾಕಿ ಸೈಡಲ್ಲಿ ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಈ ಕಡೆ ಉಸ್ಲಿ ಕೂಡ ಮಾಡ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಖಾಲಿಯಾಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಗ್ರೇವಿ ರೆಡಿ ಆಯಿತು, ಈ ಕಡೆ ಉಸ್ಲಿ ರೆಡಿ ಆಯಿತು. ಸೊ ಅಡುಗೆ ಮನೆ ಗ್ಯಾಸ್ ಕಟ್ಟೆ ಕೂಡ ರೆಡಿ ಮಾಡಿದೆ. ನನ್ನ ಮಗಳು ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊ, ಬುಕ್ಕೆಲ್ಲ ಆರ್ಗನೈಸ್ ಮಾಡ್ಕೊ, ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಸೊ ಅವರು ಅವ್ರ ಕೆಲಸ ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾ ಇದ್ದಾರೆ. ನಾನು ಗೋಧಿ ದೋಸೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು ದೋಸೆ, ಎಲ್ಲೂ ಕಿತ್ತೋಗಿಲ್ಲ. ಮೀನ್ಸ್ ಅಂದರೆ ತವಕ್ಕೆ ಅಂಟ್ಕೊಳ್ಳಿಲ್ಲ. ಅವರಿಬ್ರಿಗೂ ತಿಂಡಿ ಕೊಟ್ಟು ಸ್ವಲ್ಪ ಬಟ್ಟೆ ಇತ್ತು. ಫಸ್ಟ್ ಟೈಮ್ ನಮ್ಮ ಬೋಶ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡಿದೆ.
ಎಲ್ಲ ಕೆಲಸ ಬೆಳಗ್ಗೆಯಿಂದ ಮಾಡ್ತಾಯಿದ್ದೀನಿ, ನೀವು ಕೂಡ ನೋಡ್ತಾ ಇದ್ದೀರಾ. ಈಗ ಅಡುಗೆ ಮನೆ ಫುಲ್ ಈ ರ್ಯಾಕ್ ಏನಿದೆ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಫುಡ್ದು ಮತ್ತು ಈ ಸ್ನ್ಯಾಕ್ಸ್ದು ಫ್ರೂಟ್ದು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸತ್ಯನಾರಾಯಣ ಸ್ವಾಮಿ ಕತೆ ಮಾಡ್ಸೋಣ ಅಂತ. ಸೊ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಎಲ್ಲರೂ ತುಂಬ ಜನ ಬೇಜಾರು ಮಾಡ್ಕೋತಾ ಇದ್ದೀರಾ, ಸಿಸ್ ನಮ್ಮನ್ನು ಕರಿಯಲ್ವಾ, ನಮ್ಮನ್ನು ಕರಿಯಲ್ವಾ ಅಂತ. ಸಾರಿ, ದಯವಿಟ್ಟು ಬೇಜಾರಾಗಬೇಡಿ my dear loved ones, friends, family members, sisters ಎಲ್ಲರೂ ಬನ್ನಿ. ನಿಮ್ಮನ್ನು ಕೂಡ ಇನ್ವೈಟ್ ಮಾಡ್ತಾಯಿದ್ದೀನಿ ತುಂಬ ಹೃದಯದಿಂದ. ನಮ್ಮ ಮನೆ ಪರಿಸ್ಥಿತಿ ಹೀಗಿದೆ, ಎಲ್ಲ ಒಬ್ಬಳೇ ಮಾಡ್ಕೋಬೇಕು. ಇವತ್ತು ನನ್ನ ಮಕ್ಕಳ ಸ್ಕೂಲ್ದು ಓಪನ್ ಡೇ ಇದೆ. ಸೊ ಸತೀಶ್ ಕೂಡ ಕರ್ಕೊಂಡು ಹೋದರು ಅವಳನ್ನ. ಇವಾಗ ನೋಡಿ ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲೆಲ್ಲ ಹಂಗಂಗೆ ಇದೆ, ಎಲ್ಲ ಕ್ಲೀನ್ ಮಾಡಬೇಕು. ಹೀಗೆ ಮುಂದುವರಿಸ್ತೀನಿ, ವಿಡಿಯೋ ನೋಡ್ತಾ ಇರಿ. ಡೈಲಿ ಕ್ಲೀನ್ ಮಾಡ್ತೀನಿ ಪ್ರತಿದಿನ, ಆದರೂ ಇಷ್ಟು ಕಸ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಫ್ರಿಜ್ ಅಂತೂ ಫುಲ್ಲು ಸೋಪ್ ಆಯಿಲ್ ಹಾಕೊಂಡು ನೀಟಾಗಿ ತೊಳೆದಿದ್ದೀನಿ. ಕೆಲಸ ಮಾಡೋ ಟೆನ್ಷನಲ್ಲಿ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಎಲ್ಲ ಧೂಳು ಹೊಡೆದೆ, ಎಲ್ಲ ಕ್ಲೀನ್ ಮಾಡಿದೆ. ಸೊ ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಆಯಿತು. ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೋಬೇಕು, ಅಡುಗೆ ಮನೆ, ದೇವ್ರ ಮನೆ ತೊಳ್ಕೊಬೇಕು. ದೇವ್ರ ಮನೆ ಕೆಲಸ ಇವತ್ತು ಆಗಲ್ಲ, ಸೊ ಇನ್ನೊಂದು ದಿನ ಕ್ಲೀನ್ ಮಾಡ್ತೀನಿ. ಎಲ್ಲ ಒಂದೇ ದಿನ ಮಾಡೋಕ್ಕಾಗಲ್ಲ. ಇದೆಲ್ಲ ನೀಟಾಗಿ ತಕ್ಕ ಮಟ್ಟಿಗೆ ಆರ್ಗನೈಸ್ ಮಾಡಿದ್ದೀನಿ. ಏನೇ ಮಾಡಿದ್ರು ಒಂದು 5-10 ನಿಮಿಷ ಅಷ್ಟೇ ಚೆನ್ನಾಗಿರುತ್ತೆ, ಆಮೇಲೆಲ್ಲ ಮತ್ತೆ ಅದೇ ಸ್ಥಿತಿ, ಅದೇ ಸ್ಥಿತಿ, ಯಥಾ ಪ್ರಜಾ ತಥಾ ಸ್ಥಿತಿ ಅಂತಾರೆ. ಅದಕ್ಕೇನೋ ಒಂದು ವರ್ಡ್ ಹೇಳ್ತಾರೆ, ಸಡನ್ನಾಗಿ ಬಾಯಿಗೆ ಬರ್ತಾಯಿಲ್ಲ. ಸೊ ಯಪ್ಪ, ಇಲ್ಲಿ ನೋಡಿ ಹೆಂಗಿದೆ ಪರಿಸ್ಥಿತಿ. ಇನ್ನೂ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಕಬೋರ್ಡ್ ಡ್ರಾಯರು ನೋಡಿ, ಒಂದು ತೊಗೊಳಕ್ಕೋಗಿ ಯಾವ ಥರ ಎಲ್ಲ ಹಂಡಿ ಒದ್ರಿ ಚೆಲ್ಲಿ ಇಟ್ಟಿದ್ದಾಳೆ. ಓ ಗಾಡ್, ಫಸ್ಟ್ ಇದನ್ನು ಕ್ಲೀನ್ ಮಾಡಬೇಕೀಗ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಎಲ್ಲನೂ ಸ್ವಲ್ಪ ಬಿಸಿಲು ಬೆಳಕಾಗಂಗೆ ಕಾಣಿಸ್ತಾ ಇದೆ ನಿಮಗೆ. ಎಲ್ಲ ಆರ್ಗನೈಸ್ ಮಾಡಿ ಕೆಳಗಡೆ ಎಲ್ಲ ಬ್ಯಾಂಗಲ್ಸ್ ಎಲ್ಲ ಸ್ಟೋರ್ ಮಾಡಿಟ್ಟು, ಈ ಇದರಲ್ಲೆಲ್ಲ ಫುಲ್ಲು ಏನಿದೆ ಮಾಯ್ಶ್ಚರೈಸರ್, ಡೈಲಿ ವೇರ್ ಕ್ರೀಮ್ಸ್ ಈ ಥರದ್ದೆಲ್ಲನೂ. ನಾನು ಯಾವತ್ತೂ ಈ ಥರ ಗಬ್ ಗಬ್ಬಾಗಿ ಯಾವತ್ತೂ, ನೀವು ರೆಗ್ಯುಲರ್ ವ್ಯೂವರ್ ಆಗಿದ್ರೆ ಗೊತ್ತಿರುತ್ತೆ, ಇಟ್ಕೊಳ್ಳೋದೇ ಇಲ್ಲ. ಅಷ್ಟು ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಟ್ಟಿರ್ತೀನಿ. ನನ್ನ ಮಗಳು ಮಾಡಿರೋ ಕಿತಾಪತಿ ಇದೆಲ್ಲ. ಸೊ ಫೈನಲಿ ಎಲ್ಲ ಬಟ್ಟೆಗಳೆಲ್ಲ ಆರ್ಗನೈಸ್ ಮಾಡಿ ಒಂದು ಮಟ್ಟಕ್ಕೆ ಕ್ಲೀನ್ ಮಾಡಿದ್ದೀನಿ. ಇದು ಅಷ್ಟೇ, ಈಗ ಸೋಪ್ ಆಯಿಲ್ ಎಲ್ಲ ಹಾಕ್ಕೊಂಡಿದ್ದೀನಿ ಮಗ್ಗಿಗೆ. ಇದೆಲ್ಲ ಸ್ವಲ್ಪ ಡೋರ್ಸ್ ಎಲ್ಲ ವಾಶ್ ಮಾಡ್ಕೋಬೇಕಷ್ಟೇ, ಇನ್ನೇನಿಲ್ಲ ಬ್ಯಾಲೆನ್ಸು. ಇದೆಲ್ಲ ನನ್ನ ಮಗನ ಬಟ್ಟೆಗಳು, ಪ್ಯಾಂಟ್ಗಳು, ಟೀ ಶರ್ಟ್ಗಳು, ಡೈಲಿ ವೇರ್ಸು, ಇದೆಲ್ಲ ಫುಲ್ಲು ಅವ್ರ ಕರಾಟೆ ಯೂನಿಫಾರ್ಮ್ಸು, ಇದು ಅಮ್ಮನ ಸ್ಯಾರೀಸು, ಇದೆಲ್ಲ ನನ್ನ ಮಗಳು. ಈ ಫುಲ್ ರ್ಯಾಕ್ ಫುಲ್ ನನ್ನ ಮಗಳ ಬಟ್ಟೆ, ಇದೆಲ್ಲ ನನ್ನ ಮಗನ ಬಟ್ಟೆ, ಇದೆಲ್ಲ ನನ್ನ ಮಗಳದು ಡೈಲಿ ವೇರ್, ಇದು ನಂದು ಡೈಲಿ ವೇರ್. ಎಷ್ಟು ಬಟ್ಟೆ ಅಂಗಡಿ ಓಪನ್ ಮಾಡ್ಬೋದು ಒಂದು, ಅಷ್ಟಿದ್ದಾವೆ ಅವಳದು. ಇದೆಲ್ಲ ಟಾಪ್ಸು, ಪ್ಯಾಂಟಸು, ಇದು ನನ್ನ ಸಿಸ್ಟಮ್. <laughs> ಸೊ ಅಲ್ಲೇ ಇಟ್ಬಿಟ್ಟಿದ್ದೀನಿ ಲ್ಯಾಪ್ಟಾಪು. ಈಗೆಲ್ಲ ಒಂಚೂರು ಕ್ಲೀನ್ ಮಾಡಿಬಿಟ್ಟು ಫೈನಲಾಗಿ ರೂಮೆಲ್ಲ ಕ್ಲೀನ್ ಮಾಡಿ ಸಿಗ್ತೀನಿ. ಸ್ವಲ್ಪ ಕಸ ಹೊಡಿಬೇಕು, ಪೊರ್ಕೆ ಇಟ್ಕೊಂಡಿದ್ದೀನಿ. ಈ ರೂಮು ಒಂದು ಮಟ್ಟಕ್ಕೆ ಕ್ಲೀನ್ ಮಾಡಿದ್ದೀನಿ. ನೆಲ ಒಂದು ಮಾಪ್ ಮಾಡಬೇಕು. ಮಿರರೆಲ್ಲ ಸೋಪ್ ಆಯಿಲ್ ಹಾಕಿ ಉಜ್ಜಿದ್ದೀನಿ. ಸ್ವಲ್ಪ ಸೌಂಡ್ ಇಗ್ನೋರ್ ಮಾಡಿ, ಟಪ್ ಟಪ್ ಅಂತ ನಿಮಗೆ ಬ್ಯಾಕ್ಗ್ರೌಂಡ್ ಸೌಂಡು. ಅಡುಗೆ ಮನೆ ಸಿಂಕು ಬ್ಲಾಕ್ ಆಗಿದೆ, ನೀರೆಲ್ಲ ಈಚೆ ಬರ್ತಾ ಇದೆ. ಸೊ ರಿಪೇರ್ ನಡೀತಾ ಇದೆ. ಇಲ್ಲಿ ನೋಡಿ, ಎಲ್ಲ ನೀರು ಈಚೆ ಬರ್ತಾ ಇದೆ. ಕಸ ಏನೂ ಹಾಕಲ್ಲ, ಆದರೂ ನೀರೆಲ್ಲ ಈಚೆ ಬರ್ತಾ ಇದೆ. ಪಾತ್ರೆ ತೊಳಿಬೇಕು. ಎಲ್ಪ್ ಮಾಡು ಅಂದರೆ ಎಲ್ಲೋಗಿದೆ ಗಾಡಿ ತಗೊಂಡು?
ರೌಂಡ್ಸ್.
ಯಾವ ರೌಂಡ್? ನಡಿ ನಡಿ.
ನಾಗೇಶ್ ಇದು ಯಾವ್ದದ ಶಾರದಾ ನಗರ ತನಕ ಹೋಗಿದೆ.
ಏನಕ್ಕೆ?
ಗಾಡಿ ತಗೊಂಡು.
ಕೈ ಬಿಡು.
ಸೊ ಅವರು ಕ್ಲೀನ್ ಮಾಡೋರು ಕೂಡ ಬಂದು ಪೈಪೆಲ್ಲ ಹಾಕಿ ಏನಾದರೂ ಕಟ್ಕೊಂಡಿದ್ಯಾ, ಬ್ಲಾಕ್ ಆಗಿದೆಯಾ, ಏನಾಗಿದೆ ಅಂತೆಲ್ಲ ಚೆಕ್ ಮಾಡಿ ನೀರು ಬಿಟ್ಟು ಪ್ರತಿಯೊಂದು ಚೆಕ್ ಮಾಡ್ತಾಯಿದ್ರು. ಅವರು ತಿಂಡಿ ತಿನ್ನಿ ಅಂದೆ, ಅವರು ಇಲ್ಲಕ್ಕ ಬೇಡ ಅಂದರು. ಸೊ ಅವ್ರಿಗೆ ಶುಂಠಿ ಹಾಕಿ ಸತೀಶ್ಗೂ ಕೂಡ ಬೇಕಿತ್ತು, ಎಲ್ಲರಿಗೂ ಟೀ ಮಾಡಿ ಕೊಟ್ಟೆ. ಟೀ ಕೂಡ ಕುಡಿದು ಅವ್ರ ಕೆಲಸ ಅವರು ಶುರು ಮಾಡ್ಕೊಂಡಿದ್ರು ಆಲ್ರೆಡಿ. ಸೊ ನಮ್ಮ ಮನೆ ಪರಿಸ್ಥಿತಿ ನೋಡಿ ಹೇಗಾಗಿದೆ, ನನ್ನ ಮಗ ಇಟ್ಕೊಂಡು ಎಲ್ಲ ಕಡೆ ಕುಟ್ಟುತ್ತಾ ಇದ್ದಾನೆ ಕೊಟ ಕೊಟ ಅಂತ.
ಮನೆ ಎಲ್ಲ ಫುಲ್ಲು swimming ಪೂಲ್ ಆಗಿಬಿಟ್ಟಿದೆ. ಅಯ್ಯೋ ಗಾಡ್, ಯಾವ ಕಾಲಕ್ಕೆ ಇದನ್ನು ನಾನು ಕ್ಲೀನ್ ಮಾಡೋದು ಅರ್ಥ ಆಗ್ತಾಯಿಲ್ಲ. ನೋಡಿ, ನಿಮಗೆ ನೀರು ಕಾಣಿಸ್ತಾ ಇರ್ಬೋದು, ಎಲ್ಲಿಂದ ಹರ್ಕೊಂಡ್ಬರ್ತಾ ಇದೆ ಶಿವ. ನೋಡಿ, ಎಲ್ಲ ಫುಲ್ಲು ನೀರು. ಈ ಸಿಂಕ್ ಕೆಳಗಡೆ ಒಳಗಡೆಯಿಂದ ಬರ್ತಾ ಇಲ್ಲ. ನಾನು ಅದಕ್ಕೆ ಈ ಮ್ಯಾಟ್ ಕೂಡ ತರಿಸಿ ಆನ್ಲೈನಲ್ಲಿ ಹಾಕಿದ್ದೀನಿ. ಬಟ್ ಯಾವ ಸಂದಿಯಿಂದ ನೋಡಿ, ಇದೆಲ್ಲ ಫುಲ್ಲು ನೀರು. ಈ ಅಡುಗೆ ಮನೆ ಫುಲ್ಲು swimming ಪೂಲ್ ಆಗಿದೆ. ಅಣ್ಣ ಹಾಕ್ಲಾ ಸಿಂಕಲ್ಲಿ ಉಳಿಲ್ಲ ನೀರು? ಅವ್ರು ಏನು ಹೇಳ್ತಾರೋ ಕೇಳಿಸ್ತಾ ಇಲ್ಲ ನನಗೆ. ಇಲ್ಲಿ ತನಕ ಬಂದಿದೆ ಗಾಯ್ಸ್ ನೀರು ನೋಡಿ. ಏನೋ ಮಾಡಲು ಹೋಗಿ ಏನೋ ಆಯಿತು. ಅಡುಗೆ ಮನೆ ಬನ್ನಿ, ಯಾವ್ದು ಶುಕ್ರವಾರದ ಬನ್ನಿ ತಿಂಡಿ ತಿನ್ನಿ.
ಬಾ ಇಲ್ಲಿ. ಚೆನ್ನಾಗುತ್ತೆ ಮಲ್ಗು ಮಲ್ಗು. ಹಾಂ, ಇವಾಗ
ಅಡುಗೆ ಮನೆ ಕತೆ ಎಲ್ಲ ಸಿಂಕು ಕಟ್ಕೊಬಿಟ್ಟು ಬೇಡ ಕತೆ.
ಅದೆಂತ ಐತೆ ಕಣಮ್ಮ, ಅದು ಹಾಕ್ಬಿಟ್ಟು ಹೊಂಟೈತೆ.
ಅದು ಹಾಕಿದ್ದು ನಾನೇ ಹಾಕ್ಬಿಟ್ಟು ಮಾಡಿದ್ರೆ ಎಲ್ಲ ಅಡುಗೆ ಮನೆ swimming ಪೂಲ್ ಆಗ್ಬಿಟ್ಟೈತೆ. ಬನ್ನಿ ನೋಡಿ, ನಗ ಬತ್ತಾಯ್ತು ನನ್ಗೆ, ಎಲ್ಲಿ ಕಿಸ್ಕೊಂಡು ಬಿದ್ದ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಗಂಟೆ ಉಂಟಾಗೈತೆ ನೀರು.
ಟಾಪ್ ಹಾಕೊಂಡು ಪೀಸ್ ಹಾಕಿ ಬರ್ತೀನಿ ಹೈಟಾಗೆ, ಸರಿನಾ? ಅದು ಹೆಂಗೆ ಲೀಕ್ ಆಗಿದ್ದು ನೋಡ್ತೀನಿ. ಫುಲ್ಲು ಒಂದು ಪೀಸ್ ಹಾಕ್ಬಿಟ್ಟು ಟೈಟ್ ಮಾಡ್ಬಿಟ್ಟು ಇದ್ರ ಮೇಲಿಂದ 1 ಇಂಚ್ ಟೈಟ್ ಮಾಡ್ತೀನಿ. ಪೀಸ್ ಹಾಕ್ಬಿಟ್ಟು ಮ್ಯಾಗ್ನೆಟ್ ಪೈಪ್ ಹಾಕ್ಬಿಟ್ಟು, ಸರಿನಾ? ಆವಾಗ ಅದು ಮತ್ತೆ ನೀರು ಒಂದೇ ನಿಮಿಷ ಗಾಳಿ ಹಾಕೊಂಡ್ರೆ ಅಲ್ಲಿ ಮುಚ್ಚಿಟ್ಕೊಂಡಿದ್ದೀನಿ. ನೀರು ಎಲ್ಲಿಂದ ಪೈಪ್ ಲೀಕ್ ಆಗಿದೆ, ಎಲ್ಲಿಂದ ಆಗಿದೆ ನೋಡೋದು ಗೊತ್ತಾಗ್ತದೆ ಅವಾಗ, ಸರಿನಾ?
ಕಸ ಕಟ್ಕೊಂಡೆ ಒಳಗೆ.
ನಾನು ಕಸ ಹಾಕೊಂಡಿದ್ದು ಬಂದಿಲ್ಲಿ ಅದು ಬರ್ತೀನಿ.
ಸ್ವಲ್ಪ ಬಾಯಲ್ಲಿ ನೀರೆಲ್ಲ ಹಿಂಡ್ಕೊಡು ಅಂದರೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಸ್ಕೇಟಿಂಗ್ ಮಾಡ್ತೀನಿ ಮಮ್ಮಿ, ನಾ ಸ್ಕೇಟಿಂಗ್ ಮಾಡ್ತೀನಿ ಮಮ್ಮಿ ಅಂದ್ಕೊಂಡು ಅವನ ಆಟ ನೋಡಿ. ಥಂಡಿ ನೆಲ ಫುಲ್ಲು ಗ್ರೆನೇಟು, ಕೋಲ್ಡ್ ಆಗುತ್ತೆ ಅಂದರೂ ಕೇಳ್ತಾ ಇಲ್ಲ, ಜಾರ್ತಾ ಇದ್ದ.
ಮಗನ್ನ ನೀರೆಲ್ಲ ಒರೆಸ್ಕೊಡು, ಸೈಕಲ್ ಬೇಕು ಸೈಕಲ್ ಬೇಕು, ಹೊಸ ಸೈಕಲ್ಲು, ಹಳೆ ಸೈಕಲ್ ಹಾಳಾಗಿದೆ ಅಂತ ಆಟ ಮಾಡ್ತಾ ಇದ್ದ. ಆಯಿತು ಕೊಡಿಸ್ತೀನಿ, ಎಲ್ಲ ಒರೆಸ್ಕೊಡು ಅಂದರೆ ಚೆನ್ನಾಗಿ ನೀರಲ್ಲಿ ಕುಣಿಯೋ ತನಕ ಕುಣಿದು ಸ್ವಿಮ್ ಎಲ್ಲ ಮಾಡ್ತೀನಿ ಅಂತ ಮಾಡಿ ಅರ್ಧಂಬರ್ಧ ಬಿಟ್ಟು ಅವ್ರ ಅಪ್ಪ ಕರೆದ್ರು ಅಂತ ಸೈಕಲ್ ರಿಪೇರಿ ಕೊಟ್ಟು ಬರಕ್ ಹೋಗಿದ್ದಾನೆ. ಎಂಥ ಕಳ್ಳ ನೋಡಿ. ಎಲ್ಲ ಕೆಲಸ ಮುಗೀತು ಸದ್ಯಕ್ಕೆ. ಒಂದು ಮಟ್ಟಿಗೆ ಈಗ ಸಿಂಕು ನೀರೆಲ್ಲ ಫ್ಲೋ ಆಗ್ತಾ ಇದೆ. ನಾನು ಆ್ಯಕ್ಚುಲಿ ಯಾವುದೇ ಕಸ ಕಡ್ಡಿ ಏನೂ ಬಿಡೋದಿಲ್ಲ, ಅದಕ್ಕೆ ಒಂದು ಪುಟಾಣಿ ಡಸ್ಟ್ಬಿನ್ ಕೂಡ ಇಟ್ಕೊಂಡಿರ್ತೀನಿ. ಏನಾಗಿದೆ ಅಂತ ಗೊತ್ತಿಲ್ಲ, ಏನೋ ಜಿಡ್ಡೆಲ್ಲ ಬ್ಲಾಕ್ ಆಗಿರ್ಬೋದು. ಅದಕ್ಕೆ 6 ಮಂತ್ಸ್ಗೆ ಅಥವಾ 3 ಮಂತ್ಸ್ಗೆ ಒಂದ್ಸಲಿ ಈ ಥರ ಸಿಂಕ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ Dish cleaner ಅಂತಲೇ ಸಿಗುತ್ತೆ, ಡ್ರೈ ಕ್ಲೀನರ್ ಅಂತ ಅಂದ್ಬಿಟ್ಟು ಪೌಡ್ರು ಒಂದು 20-30 ರೂಪಾಯಿಗೆಲ್ಲ ಸಿಗುತ್ತೆ. ಅದನ್ನು ಹಾಕಬೇಕು ಅಂತ ಹೇಳಿದರು. ಸೊ ನಾನು ಹಾಕಿರಲಿಲ್ಲ. ಈಗ ಫೈನಲಿ ನಮ್ಮ ವಾಟರ್ ಪ್ಯೂರಿಫೈಯರ್ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ ಎಲ್ಲ ಒಟ್ಟಿಗೆನೆ. ನಮ್ಮ ಮನೆ ಸ್ವಿಮ್ಮಿಂಗ್ ಪೂಲ್ ಆಗಿದೆ, ಬನ್ನಿ ಆಟ ಆಡೋಣ. ನನ್ನ ಡಲ್ ಫೇಸ್ನ ಇಗ್ನೋರ್ ಮಾಡಿ. ಕಲರ್ ಕಲರ್ ನೇಲ್ ಪಾಲಿಶ್ ಬೇರೆ ಹಚ್ಕೊಂಡು ನಿಂತಿದ್ದೀನಿ ಕೈಗೆ. ಸೊ ಕೆಲಸ ಇನ್ನೂ ತುಂಬ ಬ್ಯಾಲೆನ್ಸ್ ಇದೆ. ತಿಂಡಿ ತಿಂದಿಲ್ಲ. ಟೈಮು 11 ಗಂಟೆ. 12 ಓ ಕ್ಲಾಕ್ ಅಷ್ಟರಲ್ಲಿ ಚಾರು ಬರ್ತಾಳೆ, ಅವಳನ್ನ ಕರ್ಕೊಂಬರಕ್ಕೆ ಬೇರೆ ಹೋಗಬೇಕು. ನಾನಂತೂ ಹೋಗಲ್ಲ, ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ. ಸೊ ಅದೆಲ್ಲ ಸತೀಶ್ಗೆ ಜವಾಬ್ದಾರಿ ವಹಿಸ್ಬಿಟ್ಟಿದ್ದೀನಿ. ಆರಾಮ್ಸೆ ಫ್ರೀ ಆಗಿದ್ದೀರಾ, ನಿಮ್ಮ ಕೆಲಸ ನೀವು ಮಾಡಿ, ನನ್ನಂತೂ ಕರಿಬೇಡಿ ಅಂತ. ಹೀಗೆ ಮಾತಾಡ್ತಿದ್ರೆ ಮಾತಾಡ್ತಾನೇ ಇರ್ತೀನಿ. ಕೆಲಸ ಮಾಡಬೇಕು, ಟೆನ್ಷನ್ ಆಗಿಬಿಟ್ಟಿದೆ. ಎಷ್ಟೊತ್ತಿಗೆ ಫಂಕ್ಷನ್ ಎಲ್ಲ ಕೂಲಾಗಿ ಮುಗಿಯುತ್ತೋ ಅಂತ ಅನಿಸ್ತಾ ಇದೆ. ಸೊ ಬನ್ನಿ ಬನ್ನಿ, ಬೇಗ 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 ಕೆಲಸ ಮಾಡೋಣ.
ಸೊ ನಾನು ಅಡುಗೆ ಮನೆ ಸೆಲ್ಫು, ಅಡುಗೆ ಮನೆ ಸ್ಟವ್ವು ಎಲ್ಲನೂ ಸೋಪ್ ಆಯಿಲ್ ಹಾಕ್ಕೊಂಡು, ಸ್ಕ್ರಬ್ಬರ್ ತೊಗೊಂಡು ನೀಟಾಗಿ ಉಜ್ಕೊಂಡು, ಸಾಂಗ್ ಕೇಳಿಕೊಂಡು, ಡಿ ಬಾಸ್ ಸಾಂಗ್ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಬೋರಿಂಗ್ ಆಗಿ, ಟೆನ್ಸ್ ಆಗಿ, ಕೋಪ ಮಾಡಿಕೊಂಡು ಶಾರ್ಟ್ ಟೆಂಪರ್ ಥರ ನಾನು ಯಾವತ್ತೂ ಬಿಹೇವ್ ಮಾಡಲ್ಲ. ಸೊ ನನ್ನ ಲೈಫ್ ನಾನು ಎಂಜಾಯ್ ಮಾಡಿಕೊಂಡು ಮಾಡೋ ಕೆಲಸ ಯಾವುದೇ ಇದ್ದರೂ ಖುಷಿಯಿಂದ ಮಾಡ್ತೀನಿ.
ಇವಾಗ ತೊಗೊಂಡು 5 ಇಯರ್ಸ್ ಆಯ್ತು ಅಷ್ಟೇ. ಅದಕ್ಕೆ ಗಾಬರಿಯಾಗಿ. ಹಾ ಬನ್ನಿ ಅಣ್ಣ.
ಏನೋ ಇದು ಚೀಲ ಹಾಕಿ ಕಟ್ ಮಾಡೋದು ಎಲ್ಲ ಸಾಮಾನು ಹಾಕಿ.
ಏನ ಏನ್ ಸಾಮಾನು ಹೇಳಿ?
ಇವತ್ತಂತೂ ತುಂಬ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಸೊ ಬೋಷ್ ಕಂಪನಿ ವಾಷಿಂಗ್ ಮಿಷಿನ್ ಅವ್ರದ್ದು ಏನೋ ನೀರು ಲೀಕ್ ಆಗ್ತಿತ್ತು ಅಂತ ಟೆಕ್ನಿಷಿಯನ್ ಕೂಡ ಕಾಲ್ ಮಾಡಿದ್ದೆ. ಅವರು ಕೂಡ ಬಂದರು. ಅವ್ರಿಗೂ ಕೂಡ ತಿಂಡಿ ತಿನ್ನಿ ಎಂದೆ, ಬೇಡ ಅಂದರು. ಒಂದು ಕಪ್ ಟೀ ಕೊಡಿ ಸ್ಟ್ರಾಂಗಾಗಿ ಅಂದರು. ಸೊ ಅವ್ರಿಗೂ ಟೀ ಮಾಡಿ ಕೊಟ್ಟು ಟೀ ಕುಡ್ಕೊಂಡು ಕೆಲಸ ಮಾಡಿ ಅಂತ ಹೇಳಿದೆ. ಸೊ ಅವರು ಎಲ್ಲಿಂದ ನೀರು ಲೀಕ್ ಆಗ್ತಾ ಇದೆ ಅಂತೆಲ್ಲ ಚೆಕ್ ಮಾಡಿ ಅಡಾಪ್ಟ್ರ್ ಹೋಗಿದೆ ಅಂತ ಹೇಳಿ ಬೇರೆ ಅಡಾಪ್ಟ್ರ್ ಹಾಕೊಟ್ಟು ಹೋದರು.
ಏನು ಗೊತ್ತಾ, 12 ಗಂಟೆ ಆಗ್ತಾ ಬಂತು, ಇನ್ನೂ ಸ್ನಾನ ಮಾಡಿಲ್ಲ. ಒಂದು ಮಟ್ಟಕ್ಕೆ ನಮ್ಮ ಸ್ವಿಮ್ಮಿಂಗ್ ಪೂಲ್ ಮನೆನ ಕ್ಲೀನ್ ಮಾಡಿದ್ದೀನಿ ಗಾಯ್ಸ್. ಸಾರಿ, ಬೇಜಾರು ಮಾಡ್ಕೋಬೇಡಿ, ಜಸ್ಟ್ ಫಾರ್ ಫನ್ ಅಷ್ಟೇ. ಕೆಲಸ ಮಾಡ್ಕೊಂಡೇ ಇದ್ದರೆ ಮೆಂಟ್ಲಾಗ್ಬಿಡ್ತೀವಿ, ಅದ್ರ ಜೊತೆ ಸ್ವಲ್ಪ ಕಾಮಿಡಿ ಇರಬೇಕಷ್ಟೇ. ಸೊ ಎಲ್ಲ ಕೆಲಸ ಮುಗೀತು, ನೀರೆಲ್ಲ ತೆಗೆದು ಸ್ವಿಮ್ಮಿಂಗ್ ಪೂಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಕ್ಲೀನ್ ಆಗಿದೆ ಒಂದು ಮಟ್ಟಕ್ಕೆ. ಸೊ ನೀರು ತುಂಬ್ತಾ ಇದೆ. ವಾಟರ್ ಫಿಲ್ಟರ್ ಕೂಡ ಕ್ಲೀನ್ ಮಾಡಿದೆ, ಫಿಲ್ ಆಯಿತು. ಇದೊಂದು ಕ್ಲೀನ್ ಮಾಡಬೇಕು, ಇದನ್ನು ಇನ್ನು ಒನ್ ಡೇ ಅಥವಾ ಮಾರನೆಗೆ ಕ್ಲೀನ್ ಮಾಡ್ಕೋತೀನಿ. ಫ್ರಿಜ್ಜು ಕೂಡ ಕ್ಲೀನ್ ಆಯಿತು. ಇನ್ನು ಇಷ್ಟಗಳ ಮಾತ್ರ ಮಾಪ್ ಮಾಡಬೇಕು, ಮಿಕ್ಕಿದ್ದೆಲ್ಲ ಕ್ಲೀನ್ ಆಯಿತು. ರೂಮು ಕೂಡ ಕ್ಲೀನ್ ಆಯಿತು ಗಾಯ್ಸ್. ನಾನು ಶ್ವೇತಾ ರಕ್ಷಿತಾ ಅಲ್ಲ ಗಾಯ್ಸ್. ನನ್ನ ಮಗ ಏನು ಗೊತ್ತಾ, ಹೊಸ ಸೈಕಲ್ನೇ ತೆಗೆಸ್ಕೊಂಡ್ಬಿಟ್ಟಿದ್ದಾನೆ. ರಿಪೇರ್ ಮಾಡಿಸ್ಕೊಂಡ್ ಬರ್ತೀನಿ ಅನ್ಕೊಂಡು ಹೋದ್ರು ಅಪ್ಪ ಮಗ, ಹೊಸ ಸೈಕಲೇ ತಗೊಂಡ್ಬಿಟ್ಟಿದ್ದಾನೆ. ನನಗೆ ಎಷ್ಟು ಹೊಟ್ಟೆ ಉರಿತೈತೆ. ನಾನು ಏನಾದರೂ ಕೇಳಿದ್ರೆ ಪತಿದೇವರು ನಿನ್ನ ಹತ್ರನೇ ಇಲ್ವಾ, ಹಂಗೆ ಹಿಂಗೆ ಹಾ ಹೂ ಅಂತ ಕೂಗಾಡ್ಬಿಡ್ತಾರೆ. ಅದೇ ಮಗ ಕೇಳ್ದ ಅಂತ ಅಂದ್ಬಿಟ್ಟು ಹೊಸದು ಸೈಕಲ್ಲೇನೆ ತಂದ್ಬಿಟ್ಟಿದ್ದಾರೆ. ಒಂದು ಪಿಕ್ ಆ್ಯಡ್ ಮಾಡ್ತೀನಿ, ಹೇಗಿದೆ ಸೈಕಲ್ ಕಮೆಂಟಲ್ಲಿ ಹೇಳಿ. ನನ್ನ ಮಗನ ಹತ್ರ ಇದ್ದಿದ್ದ ಸೈಕಲ್ ತೊಗೊಂಡಾಗ 27,000 4 ಗೇರ್ ಸೈಕಲ್ಲು.
ಅದನ್ನು 6,000 ರೂಪಾಯಿಗೆ ತೊಗೊಂಡ್ರಂತೆ. ಹೊಟ್ಟೆ ಎಲ್ಲ ಉರಿದು ಸುಣ್ಣ ಆಗೋಯ್ತು ನನಗೆ, ಅಷ್ಟೊಂದು ಕಡಿಮೆಗ ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಅವ್ನು ಹಠ ಮಾಡ್ದ ಅಂತ ಅಂದ್ಬಿಟ್ಟು ಕೊಡ್ಸ್ಕೊಂಡು ಕರ್ಕೊಂಬರ್ತಾ ಇದ್ದಾರಂತೆ. ಇನ್ನೂ ಬಂದಿಲ್ಲ. ಅವ್ರು ಬರೋಷ್ಟರಲ್ಲಿ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಡ್ತೀನಿ. ಇದೂ ಹಾಗೆ ತೊಗೊಂಡಾಗ 38, ಈಗ 2,000 ಕೇಳ್ತಾ ಇದ್ದಾರೆ. ಅದಕ್ಕೆ ಇಟ್ಕೊಂಡಿದ್ದಾರೆ, ಓಡಾಡೋಕ್ಕಾಗಲ್ಲ, ಬ್ಲಾಕ್ ಮಾಡಿದ್ದಾರೆ ರೋಡೆಲ್ಲ. ಫೈನಲಿ ವಾಷಿಂಗ್ ಮಿಷಿನ್ದು ಇದೇನೋ ಅಡಾಪ್ಟ್ರೇನೋ ಹೋಗಿತ್ತಂತೆ, ಇಲ್ಲೆಲ್ಲ ನೀರಾಗ್ಬಿಟ್ಟಿತ್ತು. ಸೊ ಮತ್ತೆ ಚೇಂಜ್ ಮಾಡಿ ಹೊಸದು ಅಡಾಪ್ಟ್ರ್ ಹಾಕೊಟ್ಟು ಹೋದರು. ಅವ್ರಿಗೂ ಟೀ ಕೊಟ್ಟೆ, ಅವರು ಟೀ ಕುಡಿದ್ರು. ನಮ್ಮ ಮನೆಗೆ ಬಂದವ್ರನ್ನ ನಾನು ಯಾವತ್ತೂ ಹಾಗೆ ಕಳಿಸೋದಿಲ್ಲ, ತಿಂಡಿ ಅಥವಾ ಟೀ ಏನಾದರೂ ಕೊಡ್ತೀನಿ. ಈಗ ಇವತ್ತಿನ ಕ್ಲೀನಿಂಗ್ 12 ಗಂಟೆ ಸಾಕಾಯಿತು. ಇನ್ನು ಕ್ಲೀನಿಂಗ್ ನಾಳೆ ಮುಂದುವರಿಸ್ತೀನಿ. ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಸ್ವಲ್ಪ ಕ್ಲೀನ್ ಮಾಡಿ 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 ಸುಸ್ತಾಗ್ಬಿಟ್ಟೆ ಗಾಯ್ಸ್. ಸೊ ನಮ್ಮ ಸ್ವಿಮ್ಮಿಂಗ್ ಪೂಲು ರೆಡಿಯಾಗಿದೆ ಗಾಯ್ಸ್. ನನ್ನ ಮಗಳು ಬರೋ ಟೈಮ್ ಆಯಿತು ಗಾಯ್ಸ್. ಅವಳು ಬರೋಷ್ಟರಲ್ಲಿ ಏನಮ್ಮ ಹುಚ್ಚಿ ಥರ ನಿಂತಿದೆಯಲ್ಲಮ್ಮ ಅಂತಾಳೆ ಗಾಯ್ಸ್. ಸೊ ಫ್ರೆಶ್ ಅಪ್ ಆಗಿ ಬಂದು ಕಂಟಿನ್ಯೂ ಮಾಡ್ತೀನಿ video guys. Stay tune guys. ಅಕ್ಕ ಏನಾಯ್ತು ನಿಮಗೆ ಅಂತ ಕೇಳಬೇಡಿ, ತಮಾಷೆಗಾಗಿ ತಮಾಷೆಗಾಗಿ ಅಲ್ಲಿ ಬಿಟ್ಕೊಂಡು ನಂಗ್ನಗ್ತಾ ಖುಷಿ ಖುಷಿಯಾಗಿರಿ, ಬಿಂದಾಸ್ ಆಗಿರಿ, ಚಿಂದಿ ಚಿತ್ರಾನ್ನೂ ಆಗಿರಿ. ಓಕೆ, ಟೈಮ್ ಬಂದು 12:30. ಫ್ರೆಶ್ ಅಪ್ ಆಗಾಯಿತು, ಸಿಂಪಲಾಗಿ ಪೂಜೆನೂ ಮಾಡಾಯಿತು. ಯಾಕಂದರೆ ದೇವ್ರ ಮನೆ ಇನ್ನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಹೊಟ್ಟೆ ತುಂಬ ಹಸಿತಾ ಇದೆ. 2 ಗೋಧಿ ದೋಸೆ, ಸ್ವಲ್ಪ ಹೆಸರುಬೇಳೆ ಉಸ್ಲಿ, mushroom gravy my favourite, mouth watering. Timing ಸಮೇತ ತೋರಿಸಿದ್ದೀನಿ, ಇನ್ನೂ ಒಂದ್ಸಲಿ ಕ್ಲಾರಿಫೈ ಮಾಡ್ತೀನಿ, ನೋಡ್ಕೊಳ್ಳಿ. ಏನಕ್ಕೆ ಅಂದರೆ ಸುಮಾರು ಜನ ಹೇಳ್ತೀರಾ ನಿನ್ನ ಮುಖ ನೋಡ್ಕೋ ಡೌರಾಣಿ. ಅಯ್ಯೋ ರಾಮ, ತಲೆ ಕೆಡ್ಸ್ಕೊಳ್ಳಲ್ಲ. ಬೊಗಳೋ ನಾಯಿ ಬಂದು ನನಗೆ ಊಟ ತಿಂಡಿ ಕೊಡೋದಿಲ್ಲ ಅಲ್ವಾ? ವಾವ್, ಮಶ್ರೂಮ್ ಗ್ರೇವಿ ಅಂತೂ ಸಖತ್ತಾಗಿದೆ. ಬಿಸಿ ಇದ್ದಿದ್ರೆ ರೊಟ್ಟಿ ದೋಸೆ ಅಥವಾ ತುಂಬ ಚೆನ್ನಾಗಿರ್ತಾಯಿತ್ತು. ಏನು ಹೇಳಬೇಕು ಅಂತ ಬಂದೆ ಅಂದರೆ, ಸಿಸ್ ನೀವು ಮಾಡ್ತಾರ ತುಂಬ ತಪ್ಪು, ಇರ್ರೆಗ್ಯುಲರ್ ತಿಂಡಿ ತಿನ್ನಬೇಡಿ, ಅದು ನನಗೆ ಗೊತ್ತು. ನೀವು ನನ್ನ ಒಳ್ಳೇದಕ್ಕೆ ಹೇಳ್ತೀರಾ, ಅದು ನನಗೆ ಚೆನ್ನಾಗಿ ಗೊತ್ತು. ಕೆಲಸ ಅಂತ ಬಂದರೆ ತಿಂಡಿ ಊಟದ ಬಗ್ಗೆ ನನಗೆ ಇಂಟ್ರೆಸ್ಟೇ ಹೋಗೋದಿಲ್ಲ. ಇಷ್ಟು ಎನರ್ಜಿ ನಿಮ್ಗೆ ಎಲ್ಲಿಂದ ಬರುತ್ತೆ ಅಂತ ಕೇಳ್ತೀರಾ. ತಿಂಡಿ ತಿಂದೇರ ಇಷ್ಟು ಕೆಲಸ ಮಾಡ್ತೀನಿ, ಇನ್ನು ತಿಂಡಿ ತಿಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮನೆಯೆಲ್ಲ ಒಂದು ಕಡೆಯಿಂದ ಉಂಟಿಸ್ಬಿಡ್ತೀನೋ ಏನೋ. ತೊಳೆಯೋದು ತೊಳೆಯೋದು ತೊಳೆಯೋದು. ಸೊ ಫೈನಲಿ ಒಂದು ಮಟ್ಟ ಕ್ಲೀನ್ ಆಗಿದೆ, ಇನ್ನೂ ಸ್ಯಾಟಿಸ್ಫೈ ಇಲ್ಲ. ಹೆಣ್ಮಕ್ಳಿಗೆ ಅಡುಗೆ ಮನೆ ನೀಟಾಗಿ ಕ್ಲೀನ್ ಆಗಿಬಿಟ್ರೆ ದೇವ್ರ ಮನೆ ಅಡುಗೆ ಮನೆ ಒಂಥರ ನೆಮ್ಮದಿ. ಏನಂತೀರಾ? ಬೇಗ ಬೇಗ ತಿಂದು ಮುಗಿಸ್ತೀನಿ. ತಿಂತ ತಿಂತ ಮಾತಾಡೋಕೆ ನನಗೆ ಇಷ್ಟ ಇಲ್ಲ, ನೀವು ಬೇಜಾರು ಮಾಡ್ಕೋತೀರಾ. ಸೊ ಆಮೇಲಿಂದ ಸಿಗ್ತೀನಿ.
ನಾನು ತಿಂಡಿ ತಿಂದು ಎಲ್ಲ ಈಚೆ ಬರೋ ಅಷ್ಟರಲ್ಲಿ ನನ್ನ ಮಗ ಸೈಕಲ್ ಹಿಡ್ಕೊಂಡು ಪೂಜೆ ಮಾಡ್ತಾಯಿದ್ದಾನೆ. ಸೊ ನೀರೆಲ್ಲ ಹಾಕಿ ತೊಳೆದು ಅರ್ಶಿನ ಕುಂಕುಮ ಹಾಕಿ ಹೂವು ಎಲ್ಲ ಮುಡಿಸಿ ಗಂಧ ಎಲ್ಲ ಹಚ್ಚಿ ಏನು ಫುಲ್ಲು ಗಂಟೆ ಎಲ್ಲ ಹೊಡೆದು ಪೂಜೆ ಮಾಡ್ತಾಯಿದ್ದಾನೆ. ನಾನು ಫುಲ್ ಪೂಜೆ ಜಾಸ್ತಿ ಮಾಡಬೇಡ, ದೇವ್ರ ಪ್ರತ್ಯಕ್ಷ ಆಗ್ಬಿಡುತ್ತೆ ಅಂತ ರೇಗಿಸ್ತಾ ಇದ್ದೆ. ಹಂಗಾಡಿ ಹಿಂಗಾಡಿ ಮಧ್ಯಾಹ್ನ ಹಾಗೇ ಹೋಯ್ತು. ಸೊ ಉಪ್ಸಾರು ಮಾಡಿ ಸುಮಾರು ದಿನ ಆಗಿತ್ತು. ಹಾಗಾಗಿ ಹೀರೆಕಾಯಿ, ಅಲಸಂದೆ ಕಾಳು, ಹಸಿ ಅಲಸಂದೆ ಕಾಳು ಹಾಕಿ ಉಪ್ಸಾರು ಮಾಡ್ತಾಯಿದ್ದೆ. ಸ್ವಲ್ಪ ಬೇಳೆ ಹೆಸರು ಕಾಳು ಹಾಕಿದ್ದೆ.
ಒಣಮೆಣ್ಸಿನ್ಕಾಯಿ ಖಾರ ನಮ್ಮ ಮಂಡ್ಯ ಸ್ಟೈಲಲ್ಲಿ ಮಾಡಿದ್ದು ತುಂಬ ಚೆನ್ನಾಗಿತ್ತು ಮುದ್ದೆ ಕಾಂಬಿನೇಷನ್. ನಾನು ಈ ಉಪ್ಸಾರು ಖಾರ ಹೇಗೆ ಮಾಡೋದು ಅದನ್ನೆಲ್ಲ ಹಳೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಡೀಟೇಲಾಗಿ. ಯಾರೇನೂ ನನ್ನ ಹಳೇ ವಿಡಿಯೋಸ್ ನೋಡಿಲ್ಲ, ಒಂದ್ಸಲಿ ಟೈಮ್ ಇದ್ದು ಫ್ರೀ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೀರೆಕಾಯಿ ಹಳಸಂದೆ ಕಾಳು ಕಾಂಬಿನೇಷನ್ ಅಂತೂ ಆಸಮ್ ಆಗಿತ್ತು. ನಮ್ಮ ಮನೇಲಿ ಊಟ ತಿಂಡಿಗೆ ಯಾರಾದರೂ ಇರ್ತಾರೆ. ಇವರು ಪುನೀತ್ ಅಂತ ನಮ್ಮ ಡ್ರೈವರ್. ಸೊ ಅವರು ಇವತ್ತು ಮಧ್ಯಾಹ್ನ ಊಟಕ್ಕೆ ಬಂದರು. ಎಲ್ರಿಗೂ ಬಿಸಿ ಬಿಸಿ ಮುದ್ದೆ ಉಪ್ಸಾರು ಜೊತೆ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ. ಬಟ್ ನನ್ನ ಮಗ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ, ಪಾಪ ಪಾನಿಪುರಿ ಬೇಕು ಪಾನಿಪುರಿ ಬೇಕು ಅಂತ. ಇದು ನಾನು ಮಾಡಿದ್ದಲ್ಲ, ರೆಡಿಮೇಡ್ ತಂದಿದ್ದು ಪೂರಿ ಮಾತ್ರ, ಮಿಕ್ಕಿದ್ದೆಲ್ಲ ನಾನೇ ಮಾಡಿದ್ದು. ರೆಸಿಪಿ ಹಾಕಿ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ನಾನು ಖಂಡಿತವಾಗ್ಲೂ ಅದೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಪಾನಿಪುರಿ ಒಂದು ಇದ್ದರೆ ನಮ್ಮ ಮನೇಲಿ ಯಾವ ಊಟ ತಿಂಡಿ ಏನೂ ಬೇಡ. ನನ್ನ ಮಗಳು ಕೂಡ ಬಂದಿದ್ಲು ಸ್ಕೂಲಿಂದ. ಪಪ್ಪ ತುಂಬ ಎಂಜಾಯ್ ಮಾಡ್ಕೊಂಡು ಅವ್ರ ಪಪ್ಪನ ಹತ್ರ ಹೇಳಿ ಪೂರಿ ತರಿಸ್ಕೊಂಡು ಮಾಡಿಸ್ಕೊಂಡು ಎಂಜಾಯ್ ಮಾಡಿಕೊಂಡು TV ನೋಡಿಕೊಂಡು ತಿಂದರು.
ಟೈಮ್ ಬಂದು 5:30 ಈವ್ನಿಂಗ್. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಧ್ಯಾಹ್ನದಿಂದ ಏನೇನಾಯಿತು ಎಲ್ಲ ನೋಡಿದ್ರ. ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಸ್ವಲ್ಪ ಶಾಪಿಂಗ್ ಇದೆ ಪೂಜೆಗೆ, ಸಣ್ಣ ಪುಟ್ಟ ಶಾಪಿಂಗ್. ತಾಂಬೂಲ ಕೊಡೋಕ್ಕೆ ಕುಂಕುಮ ಬಟ್ಲು, ಅರ್ಶಿನ ಕುಂಕುಮದ್ದು ಪೂಜೆ ಸಾಮಾನು ಕೊಟ್ಟಿದ್ದಾರೆ ಪುರೋಹಿತರು. ನವಗ್ರಹ ಹೋಮ, ಗಣಪತಿ ಹೋಮ, ಸತ್ಯನಾರಾಯಣ ಸ್ವಾಮಿ ಕತೆ ಮೂರಕ್ಕೂ ಅದು. ಆಮೇಲೆ ಪೂಜೆ ಸಾಮಾನು ಲೀಸ್ಟ್ ಇದೆ ಅದು. ಆಮೇಲೆ ಬೌಲ್ ಕೊಡಬೇಕು, ಬ್ಲೌಸ್ ಪೀಸ್ ಕೊಡಬೇಕು, ಬಳೆ ಕೊಡಬೇಕು, ಆ ಥರದ್ದೆಲ್ಲ ಸಣ್ಣ ಪುಟ್ಟದ್ದು. ಆಮೇಲೆ ಸ್ವಲ್ಪ ನಮ್ಮ ಚಿಕ್ಕಿ ಚಿಕ್ಕಿ ಮಕ್ಕಳು ಎಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಂದಿರಲಿಲ್ಲ, ನಮ್ಮ ಅಜ್ಜಿ ಎಲ್ಲರೂ ಬರ್ತಾಯಿದ್ದಾರೆ. ಸೊ ಅವರಿಗೆ ನನ್ನ ಕೈಲಾದಂಗೆ ಒಂದು ನನ್ನ ಸೆಲೆಕ್ಷನ್ ಸಣ್ಣ ಪುಟ್ಟ ಸೀರೆ ಕೊಡುವಂಥದ್ದು. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಲ್ರಿಗೂ ಕೊಟ್ಟಿದ್ದೀನಿ, ನೀವು ನೋಡಿದ್ದೀರಾ. ಅವರು ಬಂದಿರಲಿಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಈಗ ಸತ್ಯನಾರಾಯಣ ಸ್ವಾಮಿ ಕಥೆಗೆ ಬರ್ತಾರೆ. ಸೊ ಅವರಿಗೆಲ್ಲ ಸಣ್ಣ ಪುಟ್ಟ ಒಂದು ಸೀರೆ ಥರ ಗಿಫ್ಟ್. ಯಾಕಂದರೆ ಅವರು ನನಗೆಲ್ಲ ಸಾಕಿ ಸಲಹೆ ಮಾಡಿದ್ದಾರೆ. ಈ ಟೈಮಲ್ಲಿ ನಾನು ಅವ್ರಿಗೊಂದು ಕೃತಜ್ಞತೆ ಮನೋಭಾವದಿಂದ ಕೊಡುವಂಥದ್ದು. ಸೊ ಹಾಗಾಗಿ ಅದನ್ನೆಲ್ಲ ಏನೇನು ಬೇಕು ನೋಡಿ ಮಾಡಿ ತಗೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಆದರೆ ವೀಡಿಯೋ ಮಾಡ್ತೀನಿ. ಯಾಕಂದರೆ ಯಾವ ಸ್ಯಾರಿ ಶಾಪಿಗೆ ಕರ್ಕೊಂಡು ಹೋಗ್ತಾರೋ ಸತೀಶ್ ಗೊತ್ತಿಲ್ಲ. ಸೊ ಬನ್ನಿ ಹೊರಡೋಣ.
ಸೊ ನಾವು ಮಾತಾಡಿಕೊಂಡು ಪುರೋಹಿತರ ಹತ್ರ ಎಲ್ಲ ಮಾತಾಡಿಕೊಂಡು ಅವರು ಪೂಜೆದು ಲೀಸ್ಟ್ ಎಲ್ಲ ಕೊಟ್ಟಿದ್ದರು. ಫಸ್ಟಿಗೆ ನಾವು ಪೂಜೆದು ಪನ್ಸಾರಿ ಅಂಗಡಿ ಅಂತ ಸಿಗುತ್ತೆ, ಎಲ್ಲ ಪೂಜೆ ಐಟಮ್ಸ್ ಎಲ್ಲ ಸಿಗುತ್ತೆ. ಅಲ್ಲಿ ಹೋಗಿ ಲೀಸ್ಟ್ ಕೊಟ್ಟು ನಾವು ಮಾರ್ಕೆಟ್ಗೆ ಹೋಗಿ ಬರ್ತೀವಿ ಸಿಟಿಗೆ, ಅಷ್ಟರಲ್ಲಿ ನೀವು ಪೂಜೆ ಐಟಮ್ ಎಲ್ಲ ಕಟ್ಟಿಟ್ಟಿರಿ ಅಂತ ಅವ್ರಿಗೆ ಹೇಳಿ ನಾವು ಹೊರಟ್ವಿ. ಸತೀಶ್ ಅಂತೂ ಹೇಳ್ತಾಯಿದ್ರು ನನಗೆ, ಯಾರ್ಯಾರು ಕರೀತೀಯಾ, ಎಷ್ಟು ಜನ ಆಗ್ತಾರೆ, ಅಡುಗೆಗೆಲ್ಲ ಹೆಂಗೆ ಮಾಡೋದು ಅಂತ.
ಕಾರ್ ಬರ್ತಾ ಇದೆ, ಸೈಡ್ ಬಾ, ಸೈಡ್ ಬಾ.
ಹಲ್ಲಕ್ಕೆ ಬಾಲ್, ಹಲ್ಲಕ್ಕೆ ಬಾಲ್.
So ಈ ಥರ ಡಿಸ್ಕಸ್ ಮಾಡ್ಕೊಂಡು ಮಾಡಿಕೊಂಡು ನಾನು ಪೂಜೆ ಸಾಮಾನ್ದೆಲ್ಲ ಹೇಳಿ ಬರ್ತೀನಿ, ನೀನು ಏನೇನು ಬೇಕು ಎಲ್ಲ ಪರ್ಚೇಸ್ ಮಾಡು ಅಂತ ಹೇಳಿ ಅವರು ಏನು ಬೇಕು ಅದನ್ನೆಲ್ಲ ತರೋಕ್ಕೆ ಹೋದರು. ಸೊ ನಾನು ಫಸ್ಟಿಗೆ ಮನ್ನಾರ್ಸ್ಗೆ ಬಂದಿದ್ದೀನಿ. ನಾನು ರೆಗ್ಯುಲರಾಗಿ ಈಗ ಒಂದು ಸ್ವಲ್ಪ ತಿಂಗಳಿಂದ ಇಲ್ಲೇ ಪರ್ಚೇಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೀರೆಗಳು ಬೇಕಿತ್ತು. ಯಾರಿಗೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರು ಬಂದಿರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಲ್ರಿಗೂ ಕೊಟ್ಟಿದ್ದೀನಿ. ಸೊ ಯಾರು ಮಿಸ್ ಆಗಿದ್ರು, ಯಾರ್ಯಾರು ಬಂದಿರಲಿಲ್ಲ ಅವರೆಲ್ಲ ಸತ್ಯನಾರಾಯಣ ಸ್ವಾಮಿ ಕತೆಗೆ ಬರ್ತಾರೆ ಅನ್ನೋದು ಹೋಪ್, ಫಿಂಗರ್ ಕ್ರಾಸ್ ಬರಲಿ ಅಂತ ನೀವು ಬ್ಲೆಸ್ ಮಾಡಿ. ಅವ್ರಿಗೆಲ್ಲರಿಗೂ ಕಾಟ್ಲ್ಯಾಕ್ ಸ್ಯಾರೀಸು ಮತ್ತು ಫ್ಯಾನ್ಸಿ ಸ್ಯಾರೀಸು ಯಾವ್ಯಾವ್ದು ಹೊಸ್ದಾಗಿ ಬಂದಿದೆ ಅದನ್ನೆಲ್ಲ ನೋಡಿ ಮಾಡಿ ತೊಗೊಂಡೆ. ಒಟ್ಟು 8ರಿಂದ 10 ಸೀರೆ ತೊಗೊಂಡಿದ್ದೀನಿ. ಸೊ ಅಜ್ಜಿ ಬರ್ತಾರೆ ಅನ್ನೋದು ಒಂದು ಹೋಪ್ ಇದೆ, ಅಮ್ಮನಮ್ಮ. ಸೊ ಅವ್ರು ಆ ಥರ ಸ್ಯಾರಿ ಎಲ್ಲ ವೇರ್ ಮಾಡಲ್ಲ, ಅವ್ರಿಗೆ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ದೀನಿ. ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದೇ ಕೊಡಬೇಕು ಕೊಡ್ತಾ ಕೊಡ್ತಾ ಅಂತ ಹೇಳಿ ಇದು 500ದೆಲ್ಲ ತೋರಿಸಿದ್ರು. ಸಾಫ್ಟಾಗಿದೆ ನೋಡಿ ಮೇಡಮ್ ಅಂತ. ನಂಗೆ ಅದ್ಯಾಕೋ ಇಷ್ಟ ಆಗಲಿಲ್ಲ. ಮತ್ತು 1700, 1800, 2000 ರೇಂಜಲ್ಲೆಲ್ಲ ತೋರಿಸಿದ್ರು. Crepe silk, mini Mysuru crepe silk ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ಇವಾಗ ಹಬ್ಬ ಅಂದರೆ ಸಂಕ್ರಾಂತಿ ಹಬ್ಬ ಇನ್ನೂ ಟೈಮ್ ಇದೆ, ಹಾಗಾಗಿ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಅದೇ ಕಲರ್ಸು ನನಗೆ ಜಾಸ್ತಿ ಓವರ್ ಕಲರ್ ಬೇಡವಾಗಿತ್ತು, ಯಾಕಂದರೆ ಅಜ್ಜಿ ಸ್ವಲ್ಪ ಬ್ಲ್ಯಾಕ್ ಇದ್ದಾರೆ. ಹಾಗಾಗಿ ನೋಡಿ ಮಾಡಿ ಅವ್ರಿಗೆ ಸೂಟ್ ಆಗೋಂಥದ್ದು ಸ್ವಲ್ಪ ಚೆನ್ನಾಗಿದ್ರೂ ಪರವಾಗಿಲ್ಲ, ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದೇ ಕೊಡಿ ಅಂತ ನೋಡಿ ಮಾಡಿ ಸೆಲೆಕ್ಟ್ ಮಾಡಿ ಒಟ್ಟು 8ರಿಂದ 10 ಸ್ಯಾರಿ ತೊಗೊಂಡೆ ಅನಿಸುತ್ತೆ ಮೇ ಬಿ. ಎಲ್ಲ ತೊಗೊಂಡು ಬಿಲ್ ಹಾಕಿಸ್ಕೊಂಡು ಕೆಳಗಡೆಗೆ ಬಂದೆ. ಅಂದರೆ ಮೀನ್ಸ್ ಸತೀಶ್ ಕಾಲ್ ಮಾಡ್ತಾಯಿದ್ರು, ಆಯಿತಾ ಆಯಿತಾ ಬೇಗ ಬಾ ಅಂತೆಲ್ಲ ಕರೀತಾಯಿದ್ರು. ಸೊ ಹಾಗಾಗಿ ಆಯಿತು ಇರೀರಿ ಬಿಲ್ ಹಾಕಿಸ್ಕೊತಾ ಇದ್ದೀನಿ ಅಂತ ಹೇಳ್ಕೊಂಡು ಇಲ್ಲಿ ಕ್ರೇಪ್ ಸ್ಯಾರಿ 4 ತೊಗೊಂಡೆ. ಚಿಕ್ಕಮ್ಮಂಗೊಂದು, ಅಜ್ಜಿಗೊಂದು, ನಮ್ಮಮ್ಮನಿಗೊಂದು, ಎಕ್ಸ್ಟ್ರಾ ಯಾರಾದರೂ ಒಬ್ಬರು ಬಂದರೆ ಅಂತ ಅವರಿಗೊಂದು ಅಂತ ಹೇಳಿ. ಸೊ ನಾನು ಯಾವಾಗಲೂ ಅಷ್ಟೇ ಒಂದು ಎರಡು ಎಕ್ಸ್ಟ್ರಾ ತೊಗೊಂಡೇ ಇರ್ತೀನಿ. ಅದೆಲ್ಲ ಆದಮೇಲೆ ನನ್ನ ಮಕ್ಕಳಿಗೆ ಪರ್ಚೇಸಿಂಗ್ ಇಲ್ಲ ಅಂದರೆ ಹೇಗೆ ಅಲ್ವಾ, ಪೂಜೆ ಮಾಡ್ತಾ ಮನೇಲಿ. ಸೊ ಅವ್ರಿಗಂತೂ ಎಲ್ಲ ಒಕೇಶನ್ ಹಬ್ಬಗಳಲ್ಲಿ ಬಟ್ಟೆ ತಗೋತಾನೇ ಇರ್ತೀನಿ, ನನಗೇನೋ ಸಮಾಧಾನ. ಸೊ ನಾನು ಇವಾಗ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಸಿಂಪಲಾಗಿರೋದೇ ಕೊಡಿ, ತುಂಬ ಹೆವಿ ಇದೆಲ್ಲ ಬೇಡ, ಅವಳ ಹತ್ರ ತುಂಬ ಗೌನ್ಸ್ ತುಂಬ ಆಗೋಗಿದೆ ಅಂತ ಹೇಳಿ ಈ ಸಲ ಒಂಥರ ಡಿಫ್ರೆಂಟಾಗಿ ಸಿಂಥೆಟಿಕ್ಕಲ್ಲಿ ನೋಡಿದ್ದೀನಿ. ಲೆಗಿನ್ ಟೈಪು ಒಂದು ಫ್ರಾಕ್ ಥರದ್ದು, ಮೇಲೆ ಒಂದು ಅದಕ್ಕೆ ಕೋಟ್ ವೇಸ್ಟ್ ಕೋಟ್ ಟೈಪ್ ಇತ್ತು. ಸ್ವಲ್ಪ ಡಿಫ್ರೆಂಟಾಗಿತ್ತು ಅನ್ನಿಸ್ತು ನನಗೆ. ಅವಳಿಗೆ ಕಲರ್ ಕೂಡ ಪಿಂಕ್ ಇಷ್ಟ ಆಯಿತು, ಸೊ ಅದನ್ನೇ ತೊಗೊಂಡೆ. ಈಗ ನನ್ನ ಮಗನ ಸೆಕ್ಷನ್ಗೆ ಬಂದಿದ್ದೀನಿ. ಅವನಿಗೆ ಒಂದು ಕಾಟನ್ ಜೀನ್ಸ್, ಪಾಕೆಟ್ ಇರೋ ಜೀನ್ಸ್ ಬೇಕು ಅವನಿಗೆ. ಸೊ ಅದೊಂದು ಕಾಟನ್ ಜೀನ್ಸ್ ಮತ್ತು ಅದಕ್ಕೆ ಒಂದು ಹೂಪ್ಸ್, ಮಂಕಿ ಕ್ಯಾಪ್ ಇರೋವಂಥದ್ದು ಟೀ ಶರ್ಟ್ ಹೂಪ್ಸು ಈ ಥರದ್ದು ಸಿಂಪಲ್ ಆಗಿರೋದೇ ತೊಗೊಂಡೆ. ಸೊ ನಾವು ಸಿಂಪಲ್ ಸಿಂಪಲ್ ಅನ್ಕೋತೀವಿ, ಬಟ್ ಯಾವುದು ಕಡಿಮೆ ಇಲ್ಲ ರೇಟ್ ವೈಸು. ಸೊ ಹಾಗಾಗಿ ಇದನ್ನೆಲ್ಲ ತೊಗೊಂಡು ಇದನ್ನೆಲ್ಲ ಬಿಲ್ ಹಾಕಿಸ್ಕೊಂಡು ಸತೀಶ್ಗೆ ಪೂಜೆ ಕೂತ್ಕೊಳ್ಳೋಕ್ಕೆ ಪಂಚೆ ಬೇಕಿತ್ತು, ಶಲ್ಯ ಬೇಕಿತ್ತು ಆಲ್ರೆಡಿ.
I bonda, I bonda, bonda.
ಚೂಟಿ ಪೈ ಅದು. ಆಯ್ ಬರ್ತೀಯಾ? ಅಲ್ಲಿ ನಗ್ತೈತೆ ಕಡೆ ಅದು. ಬರ್ತೀಯಾ ನಮ್ಮ ಮನೆಗೆ ಹೋಗೋಣ? ಚಿನಿ, ಏನ್ ಹೆಸರು ನಿನ್ನ? ಏನ್ ಹೆಸರು? ಎಷ್ಟು ತಿಂಗಳು? ಕೊಟ್ಬಿಟ್ ಬಾ. ಎಷ್ಟು ತಿಂಗಳು? 8 ತಿಂಗಳಾ? ಅಯ್ಯೋ ಚಾರು, ಹುಷಾರು ಕೊಟ್ಬಿಟ್ಟು.
ಸೊ ಅಲ್ಲಿಂದ ಎಲ್ಲ ಆದಮೇಲೆ ಬ್ಲೌಸ್ ಪೀಸ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ, ಕುಂಕುಮಕ್ಕೆ ಕೊಡೋಕ್ಕೆ. ನಾನು ಯಾವಾಗಲೂ ಅಷ್ಟೇ ಕುಂಕುಮಕ್ಕೆ ಬರೋರಿಗೆ 1 ಮೀಟ್ರ್ ಕೊಡೋದು, 80 70 ಎಲ್ಲ ಕೊಡೋಲ್ಲ. ಹೊಲಿಸ್ಕೊಂಡ್ರು ಅವ್ರಿಗೆ ಹೊಲ್ಕೊಳಕ್ಕಾಗಬೇಕು, ವೇರ್ ಮಾಡೋಕ್ಕಾಗಬೇಕು, ಆ ಥರದ್ದೇ ಕೊಡೋದು. ನನ್ನ ಮಗಳು ನೋಡಿದ್ರೆ ಹಾಗೆ ಯಾವುದೇ ಮಕ್ಕಳಾದರೂ ಬೇಗ ಹೋಗ್ಬಿಡ್ತಾರೆ, ಬೇಗ ಬರ್ತಾರೆ. ನನ್ನ ಮಗಳು ನೋಡಿದ್ರೆ. ಸೊ ಆ ಮಗು ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದನ್ನೆಲ್ಲ ತೊಗೊಂಡು ಈಗ ನಾವು ನಡ್ಕೊಂಡು ಅಶೋಕ ರೋಡ್ ಕಡೆ ಹೋಗ್ತಾ ಇದ್ದೀವಿ. ಗಾಡಿ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸತೀಶ್ ಅಂತೂ ರೇಗಿಸ್ತಾ ಇದ್ರು ನನಗೆ, ಹಬ್ಬ ಮಾಡ್ತಾ ಇದೀಯಾ ನೀನು, ಊರು ತುಂಬ ಜಾತ್ರೆ ಮಾಡ್ತಾ ಇದೀಯಾ ಅಂತ.
ಅಶೋಕ ರೋಡು ಈವ್ನಿಂಗ್ ಟೈಮು ಎಷ್ಟು ಗಿಜಿ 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 ಸೌಂಡ್ ನೋಡಿ. ಸೊ ಬ್ಲೌಸ್ ಪೀಸ್ ಎಲ್ಲ ತೊಗೊಂಡಾಯ್ತು, ಸ್ಯಾರೀಸ್ ಎಲ್ಲ ತೊಗೊಂಡಾಯ್ತು. ಈಗ ಬಟ್ಲು ಕುಂಕುಮಕ್ಕೆ ಕೊಡೋಕ್ಕೆ ಬಟ್ಲು ಇಲ್ಲ ಬೌಲ್ ಇಲ್ಲ ಬಾಕ್ಸ್ ಏನಾದರೂ ಒಂದು ನಾನು ಕೊಡ್ತಿರ್ತೇನೆ ತಾಂಬೂಲ ಜೊತೆ. ಸೊ ಅದನ್ನು ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಶೋಕ ರೋಡಲ್ಲಿದ್ದೀವಿ. ಅಬ್ಬಾ.
ಸೊ ನಾವು ಫಸ್ಟಿಗೆ ಬಾಕ್ಸ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಇದ್ದಿದ್ದು, ಅದು ನೋಡೋಕ್ಕೆ ಅಂತ ಫಸ್ಟ್ ಒಂದು ಅಂಗಡಿಗೆ ಬಂದ್ವಿ. ಅದ್ಯಾಕೋ ಅಲ್ಲಿ ಕಲೆಕ್ಷನ್ಸೇ ಇಷ್ಟ ಆಗಲಿಲ್ಲ, ಪ್ಲೇಟ್ ಥರ ತೋರಿಸ್ತಾ ಇದ್ರು ಅವ್ರು ನಮಗೆ. ಸೊ ನಮಗೆ ಮುಚ್ಚಳ ಹಾಕಿ ಯೂಸ್ ಆಗೋಂಥದ್ದು ಕೊಡೋದು ಕೊಡ್ತಾ ಚೆನ್ನಾಗಿರೋದು ಕೊಡಬೇಕು ಅನ್ನೋದು ನನ್ನ ಥಾಟ್ ಕೂಡ ಹೌದು, ಸತೀಶ್ ಅವ್ರದ್ದು ಅದೇ ಮನೋಭಾವನೆ. ಹಾಗಾಗಿ ನಮಗಲ್ಲಿ ಸ್ವಲ್ಪ ಸರಿ ಹೋಗಲಿಲ್ಲ, ಇಷ್ಟ ಆಗಲಿಲ್ಲ. ಸೊ ಮತ್ತೆ ಬೇರೆ ಒಂದು ಅಂಗಡಿಗೆ ಬಂದ್ವಿ. ಅದು ರೆಗ್ಯುಲರಾಗಿ ನಾವು ಇವ್ರ ಹತ್ರನೇ ತೊಗೊಳ್ಳೋದು ಯಾವಾಗಲೂ. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ನಾವು ಇವ್ರ ಹತ್ರನೇ ಪರ್ಚೇಸ್ ಮಾಡಿದ್ದಿದ್ದು. ಸೊ ಅಲ್ಲೇ ಬಂದ್ವಿ. ಈ ಸಲ ಚೇಂಜ್ ಮಾಡೋಣ ಅಂತ ಹೋಗಿದ್ವಿ, ಬಟ್ ಅಲ್ಲಿ ಯಾಕೋ ಇಷ್ಟ ಆಗಲಿಲ್ಲ, ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ ನಮಗೆ. ಸುಮಾರು ನೋಡಿದ್ವಿ, ಪ್ಲೇಟ್ಸು, ಬೌಲು ಈ ಥರದ್ದೆಲ್ಲ. ಸಲಾಸಲಿ ಒಂದೇ ಥರ ಕೊಡಬಾರ್ದು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೌಲ್ ಕೊಟ್ಟಿದ್ವಿ, ಹಾಗಾಗಿ ಬಾಕ್ಸ್ ಕೊಡೋಣ ಅಂತ ಹೇಳಿ ಫಸ್ಟ್ is the best ಅಂತ ಸುಮಾರು ನೋಡಿದ್ರೂ ನಮಗೆ ಫಸ್ಟ್ ನಾವು ಯಾವ ಬಾಕ್ಸ್ ಸೆಲೆಕ್ಟ್ ಮಾಡಿದ್ವಿ ಅದೇ ಇಷ್ಟ ಆಯಿತು. ಸತೀಶ್ ಅಷ್ಟು ಈಸಿಯಾಗಿ ಒಪ್ಪೋದಿಲ್ಲ. ತಿಕ್ಕಾಗಿತ್ತು ಈ ಪ್ಲೇಟ್ ಕೂಡ, ನಾನು ಇದನ್ನು ಸೆಲೆಕ್ಟ್ ಮಾಡಿದೆ, ನೋಡಿ ಮಂದಕ್ಕಿದೆ ಕೊಡ್ಬೋದು ಅಂತ. ಬಟ್ ಅದು ತಾಂಬೂಲ ಕವರ್ಗೆ ಹಾಕೋಕ್ಕಾಗಲ್ಲ. ಹಾಗಾಗಿ ನಾವು ಈ ಥರ ಬಾಕ್ಸ್ನ ಸೆಲೆಕ್ಟ್ ಮಾಡಿ ಅದು ಎಷ್ಟು ಬರುತ್ತೆ ಕೆಜಿ ವೆಯ್ಟ್ ಅದೆಲ್ಲ ನೋಡಿಕೊಂಡು ಎಷ್ಟು ಪೀಸ್ ಬರುತ್ತೆ ಅಂತೆಲ್ಲ ಲೆಕ್ಕ ಹಾಕಿ ಎಷ್ಟು ವೆಯ್ಟ್ ಬರುತ್ತೆ ಹೇಳಿ ಅಂತ ಕೇಳಿಕೊಂಡು ತಗೋತಾ ಇದ್ದೀವಿ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ. ಇದು ಅಶೋಕ ರೋಡಲ್ಲಿರೋದು, ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಸೊ ಫೈನಲಿ ಈ ಥರ ಬಾಕ್ಸ್ನ ಸೆಲೆಕ್ಟ್ ಮಾಡಿ ತೊಗೊಂಡು ಇದೇ ತಗೋ ಅಂತ ಹೇಳಿದ್ರು, ತೊಗೊಂಡು ಬರ್ತಾ ಇದ್ದೀವಿ.
ಪಾಪ ಮೂಟೆ ಹೊರೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮ ಪತಿ ದೇವ್ರ ಕೈಲಿ. ಬಾಕ್ಸ್ ತಗೊಂಡ್ವಿ. ಏಳು ಅವತಾರ ನೋಡಿ, ಏಳು ಅವತಾರ.
90% ಶಾಪಿಂಗ್ ಮುಗೀತು. ಇನ್ನು ಬಳೆ ಬ್ಯಾಂಗಲ್ಸ್ ಅದೆಲ್ಲ ತಗೋಬೇಕು. ಆ್ಯಸ್ ಯೂಶುವಲ್ ಕರ್ನಾಟಕ ಬ್ಯಾಂಗಲ್ ಸ್ಟೋರಿಗೆ ಹೋಗಬೇಕು. ಎಲ್ಲೋದ್ರೂ ಈ ಕಪಿ ಚೇಷ್ಟೆಗಳು ನಿಲ್ಲೋದಿಲ್ಲ. ಕುಚ್ಚೇಷ್ಟೆ ಕುಚ್ಚೇಷ್ಟೆ ಅದೆಲ್ಲ ತಿಂತಾರಾ? ಮನೇಲಿ ಪಾನಿಪುರಿ ತಿಂದಿದ್ದಾಳೆ ಆಲ್ರೆಡಿ. ಇಲ್ಲಿ ಬಂದು ಜೋಳ ಕೊಡ್ಸೋ, ಮುಸ್ಕಿನ ಜೋಳ ಕೊಡ್ಸೋ, ಕುರ್ಕುರೆ ಕೊಡ್ಸೋ, ಲೇಸ್ ಕೊಡ್ಸೋ, ಇದೇ ಕಪಿ ಅವತಾರಗಳು ಪಬ್ಲಿಕ್ ಪ್ಲೇಸಲ್ಲಿ. ಗಾಡಿ ಪಾರ್ಕ್ ಮಾಡಿದ್ವಿ, ತೊಗೊಂಬರಕ್ಕೆ ಹೋಗಿದ್ದಾನೆ ಸತೀಶು. ಪಾಪ ಹೊಟ್ಟೆ ಉರಿತಾಯ್ತು, ಕೊಡ್ರಿ ಎತ್ಕೋತೀನಿ ಅಂದ್ರೆ ಕೊಡಲಿಲ್ಲ, ಅವರೇ ಎತ್ಕೊಂಡ್ಬಂದರು. ಕೈ ನೋವತ್ತೆ ಬಿಡು ಅಂದರು. ಸೊ ಬನ್ನಿ ಇವಾಗ ಹೊರಡೋಣ.
ಸೊ ಇವಾಗ ಕುಂಕುಮ ಕೊಡೋಕ್ಕೆ ಬ್ಯಾಂಗಲ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಕರ್ನಾಟಕ ಬ್ಯಾಂಗಲ್ ಸ್ಟೋರಲ್ಲೇನೋ ತೊಗೊಳ್ಳೋದು. ಸುಮಾರು ವೆರೈಟೀಸ್ ಆಫ್ ಬ್ಯಾಂಗಲ್ ಸಿಗುತ್ತೆ. ಬಟ್ ಅವರು ಒಂದು ಬಾಕ್ಸ್ ಎರಡು ಬಾಕ್ಸ್ ಕೊಡೋದೇ ಇಲ್ಲ, ಬಂಡ್ಲುಗಟ್ಟಲೆ ತೊಗೋಬೇಕು. ಅದೇ ಬೇಜಾರು. ಹೆಣ್ಮಕ್ಳಿಗೆ ಗಾಜಿನ ಬಳೆ ಅಂದರೆ ಏನೋ ಒಂಥರ ಪ್ರೀತಿ, ಅಕ್ಕರೆ, ಒಲವು ಜಾಸ್ತಿ. ನನಗೆ ಸ್ವಲ್ಪ ಫ್ರೀ ಫ್ರೀ ಬ್ಯಾಂಗಲ್ಸ್ ಬೇಕಿತ್ತು, 1 ಡಜನ್ 2 ಡಜನ್ ಈ ಥರ ಅವ್ರು ಕೊಡಲಿಲ್ಲ. ಹಾಗಾಗಿ ಕುಂಕುಮ ಕೊಡೋಕ್ಕೆ ಮಾತ್ರ 2 ಬಂಡಲ್ ತೊಗೊಂಡೆ, 2 6 ಸೈಜದು. ಒಂದು ಬಂಡಲ್ 14 ಡಜನ್ಸ್ ಇರುತ್ತೆ. ಈ ಥರ ತೊಗೊಂಡೋಗಿ ಇಟ್ಕೊಂಡ್ರೆ ನಮಗೆ ಬಲ್ಕಲ್ಲಿ ತೊಗೊಂಡೋದ್ರೆ ವರ್ತು ಆಗುತ್ತೆ, ಯೂಸು ಚೆನ್ನಾಗಿ ಬಳಕೆನೂ ಕೂಡ ಬರುತ್ತೆ. ಹಾಗಾಗಿ ಸೊ ಅಲ್ಲಿಂದ ಪೂಜೆ ಸಾಮಾನು ಏನು ಕಟ್ಟು ಕೊಡೋಕ್ಕೆ ಕೊಟ್ಟಿದ್ವಿ ಅದನ್ನು ಕಟ್ಟಿಟ್ಟಿದ್ರು. ಅದನ್ನು ಪಿಕಪ್ ಮಾಡಿಕೊಂಡು ಈಸ್ಕೊಂಡು ಅವ್ರ ಹತ್ರ ಪೂಜೆ ಸಾಮಾನೆಲ್ಲನೂ ಈಗ ಫೈನಲಿ ಹೊರಟ್ವಿ. ಕ್ರಿಸ್ಮಸ್ ಎಲ್ಲ ಸ್ಟಾರ್ಟ್ ಆಗಿದೆ. ರೋಡ್ ನೋಡೋಕ್ಕೆ ಒಂದು ಚಂದ. ಅಲ್ಲಿಂದ Triple R hotel, my favourite veg and non veg come ಹೋಟೆಲ್ಗೆ ಬಂದು ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಸುಮಾರು ವರ್ಷ ಆಗಿತ್ತು ಈ ಹೋಟೆಲ್ಗೆ ಬಂದು. ಸೊ ಹಾಗಾಗಿ ಇವತ್ತು ಈ ಹೋಟೆಲ್ಗೆ ಬಂದು ಊಟಕ್ಕೆ ಅಂತ ಬಂದ್ವಿ. ಸೊ ವೆಜ್ ಪಲಾವು ನನಗಂತೂ ಆಲ್ ಟೈಮ್ ಫೇವ್ರೇಟು. ಸೊ ಅದನ್ನು ತೊಗೊಂಡು ತಿನ್ಕೊಂಡು ಹೋಗ್ತಾಯಿದ್ದೀವಿ.
ಭರ್ಜರಿ ಬ್ಯಾಟಿಂಗ್ ಆಯಿತು. ವಿಕ್ಕಿಗೆ ಪಾರ್ಸಲ್ ಕೂಡ ತೊಗೊಂಡಿದ್ದೀನಿ, ಯಾಕಂದರೆ ಅವ್ನು ಟ್ಯೂಷನಿಗೆ ಹೋಗಿದ್ದಾನೆ, ಅವ್ನು ಬಂದಿಲ್ಲ. ಅವ್ನು ಗೊತ್ತಾದ್ರಂತೂ ರಂಪ ರಾಮಾಯಣ ಮಾಡಿಬಿಡ್ತಾನೆ. All time favourite Triple R hotel Mysuru. ನನ್ನ ಮದುವೆ ಆದಾಗಿಂದು favourite veg and non veg restaurant. Super ಚೆನ್ನಾಯಿತು. ಗಾಯ್ಸ್, ಈಗ ಬಂದ್ವಿ ಮನೆಗೆ, ಎಲ್ಲ ಎತ್ತಿಡ್ತಾ ಇದ್ದೀನಿ. ಅಪ್ಪ ಸಿಟಿ ಫುಲ್ಲು ಸುತ್ತಿ ಸುತ್ತಿ ಕಾಲೆಲ್ಲ ನೋವ್ತಾ ಇದೆ. ಸೊ ಫೈನಲಿ ಇದಾಗಿತ್ತು. ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡಿದ್ದೀವಿ.
ಫ್ರೆಂಡ್ಸ್, ನನ್ನನ್ನು ಕರ್ಕೊಂಡೆ ಹೋಗೋರೆ.
ಟ್ಯೂಷನ್ಗೆ ಹೋಗಿದ್ಯಲ್ಲ,
ಏನು ಮಾಡಿಸ್ಲಿಲ್ಲ, ಕರೆಂಟ್ ಹೋಗಿತ್ತು ಟ್ಯೂಷನಲ್ಲಿ. ನಾನು ಚೆನ್ನಾಗಿ ನಿದ್ದೆ ಮಾಡಿದೆ, ನನ್ನನ್ನು ಕರ್ಕೊಂಡು ಹೋಗೋರು.
ಆಯ್ತು ಎತ್ತಿಡು.
ಫ್ರೆಂಡ್ಸ್, ಇನ್ನೊಂದು ಗುಡ್ ನ್ಯೂಸ್, ನಾನು ಹೊಸ ಸೈಕಲ್ ತಗೊಂಡೆ ಫ್ರೆಂಡ್ಸ್. ನಾನು ಹಳೆ ಸೈಕಲ್ ರೆಡಿ ಮಾಡ್ಸೋಕ್ಕೆ ಅಂತ ಹೋಗಿದ್ದೆ ಫ್ರೆಂಡ್ಸ್. ನಮ್ಮಪ್ಪ ಹೊಸ ಸೈಕಲೇ ತಗೊಟ್ಬಿಟ್ರು.
ಇನ್ನು ಸ್ವಲ್ಪ ಅಳ್ಬೇಕಾಗಿತ್ತು ನೀನು.
ಏನು ಹೋಗ್ತೀಯ ಬೇಕಾದ್ರೆ ಅಪ್ಪನ ಫೋನ್
ಆಯ್ತಾಯ್ತು ನಡಿ, ನಾನು ನೋಡಾಯ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಹೋಪ್ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದನ್ನು ತೋರಿಸ್ಬೇಕಾ? ಅದು ತೊಗೊಂಡಿದ್ಯಾ ಅಂತ ಎಲ್ರಿಗೂ ಗೊತ್ತು ನೋಡಿ.
ಇದು ಒಂದು ತಗೊಂಡೆ ನೋಡಿ ಫ್ರೆಂಡ್ಸ್.
ಹೋಗಿದ ಕಡೆ ಒಂದೊಂದು ಹಿಡ್ಕೊಳ್ಳೋದು.
ಇದೊಂದು ತಗೊಂಡೆ ನೋಡಿ ಫ್ರೆಂಡ್ಸ್.
ನಡಿ ಇವಾಗ ಆಯಿತು.
ನಮ್ಮಮ್ಮ ಏನೇ ಕೇಳಿದ್ರು ಕೊಡ್ತಾರೆ ನನಗೆ.
ಓ ಹೌದೌದು, ಏನೇ ಕೇಳಿದ್ರು ಕೊಡ್ತಾರೆ ನಿಂಗೆ. ನಡಿ, ಆಫ್ ಮಾಡಿ ಲೈಟ್ ಈಚೆದು. ಸೊ ಗಾಯ್ಸ್, ಫುಲ್ಲು ನಿದ್ದೆ ಮಾಡಬೇಕು. ಬೆಳಗ್ಗೆಯಿಂದ 5 ನಿಮಿಷ ರೆಸ್ಟ್ ಅನ್ನೋದಿಲ್ಲ. ಸೊ ಒಪ್ಪೋ ಎಣ್ಣೆ ಎಲ್ಲ ಚೆಲ್ತಾ ಇದ್ದೆ. ಫುಲ್ಲು ಮೂಡು ಸ್ವಿಂಗ್ಸ್ ಆಗ್ತಾಯಿದೆ. 8:45.
ಇವಾಗ ಬಿಗ್ ಬಾಸ್ ನಾನು.
ಬಿಗ್ ಬಾಸ್ ನೋಡಲ್ಲ ಇವಾಗ ತಾಚಿ. ಸೊ ನೀನು ಹೋಗು, ಬರೆದು ಕಂಪ್ಲೀಟ್ ಮಾಡು. ನೀನು ಪಲ್ಟಿ ಮಾಡಿದ್ರು ನಾನು ಎಕ್ಸ್ಕ್ಯೂಸ್ ಇಲ್ಲ. ಕರ್ಕೊಂಡೋಗಿ ಬಂದಾಯ್ತು, ಸುತ್ತಾಯ್ತು 3 ಅವರ್. ಈಗ ಬರೆದು ಕಂಪ್ಲೀಟ್ ಮಾಡ್ಬೇಕು ನನಗೆ.
ಪ್ಲೀಸ್ ಅಮ್ಮ,
ಪ್ಲೀಸು ಇಲ್ಲ, ಗೀಸು ಇಲ್ಲ, ಅಮ್ಮನೂ ಇಲ್ಲ, ಗುಮ್ಮನೂ ಇಲ್ಲ. ನಾಟ್ ಅಟ್ ನನಗೆ.
ನಿಂಗೆ ಹೇಳಿದ ಕೆಲಸ ಮಾಡ್ಕೊಡು
ಅಯ್ಯೋ ಅಮ್ಮ, ನನಗೇನು ಕೆಲಸ ಮಾಡಬೇಡ ನೀನು, ದಯವಿಟ್ಟು ಹೋಗ್ಬಿಡು, ಹೋಗಿ ಬರ್ದು ಮುಗ್ಸು.
ಪ್ಲೀಸ್. ಏನು ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ನನ್ನ ಸ್ಕೂಲಲ್ಲಿ ಒಬ್ಬರು ಆಂಟಿ ಸಿಕ್ಕಿದ್ರು. ನೀನು ಚೆನ್ನಾಗಿ ನಿಮ್ಮ ಅಮ್ಮ ಎಲ್ಲಿ ಅಂತ ಕೇಳಿದ್ರು ನನ್ನ ಫ್ರೆಂಡ್ಸ್, ಗೊತ್ತಾ ನಿಮಗೆ? ಅವ್ರು ಓಪನ್ ಡೇಗೆ ಬಂದಿದ್ರು ನಮ್ಮ ಸ್ಕೂಲ್ಗೆ ಇವತ್ತು.
ಅವ್ರು ತುಂಬ ವೆಯ್ಟ್ ಮಾಡ್ತಾಯಿದ್ರಂತೆ. ಅವ್ರ ಹೆಸ್ರೇನು? ನನಗೆ ಕಮೆಂಟ್ ಕೂಡ ಮಾಡಿದರು. ಸೊ ಸಾರಿ, ಕಿರಣ ಅಂತನಾ, ಕಿರಣ ಅಂತನೋ ಏನೋ ಸಮಥಿಂಗ್. ಸೊ ಸಾರಿ, ಬರೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇದ್ದೆ ಬೆಳಗ್ಗೆಯಿಂದ ಕೆಲಸ. So thank you so much ನನ್ನ ಮಗಳನ್ನ ಗುರ್ತಿಡ್ದು ಸ್ಕೂಲಲ್ಲೆಲ್ಲ ಮಾತಾಡ್ಸಿದ್ದಕ್ಕೆ. ಲವ್ you ಜಾಸ್ತಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching, keep supporting me.
Bye bye, keep supporting me. One like, comment, share and subscribe to Ananta Kids Swetha's Aduge Mane.
ಎನಾಟಕಿ ನಿಶಾ ಅಮ್ಮ, ನಿಶಾ ಯೂಟ್ಯೂಬ್ ಚಾನೆಲ್ ನೋಡಿ, ಅವ್ರದ್ದೇ ಕಾಪಿ ಮಾಡ್ತಾಳೆ.
ಹಾಂ, ಯಾವ ಟಾಕೀಸು? ಅಯ್ಯೋ ದೇವ್ರೇ, ನನ್ನ ಚಾನಲ್ ನೇಮೇ ಮರ್ತ. Guys, bye bye, take care, love you ಜಾಸ್ತಿ, ಕೀಪ್ ಸಪೋರ್ಟಿಂಗ್ ಮೀ.
ಬರೀಬಾರ್ದು ಅಂತ ಹೇಳಿ ಫ್ರೆಂಡ್ಸ್, ಪ್ಲೀಸ್.
ಬರಿಬೇಕು, ಬರಿಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, see you.
ಇದು.